ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ನ್ಯೂಸ್ ಏಟೀನ್ ಡಿಜಿಟಲ್ ಕಾಂಟೆಂಟ್. ನಾನು Navita Jain. News eighteen digital content ಅಲ್ಲಿ ಇವತ್ತು ಯಾರ್ಯಾರು ವಾಹನ ಮಾಲೀಕರಿದ್ದಾರೆ, ಯಾರ್ಯಾರು ವಾಹನವನ್ನ ನೀವು ಪರ್ಚೇಸ್ ಮಾಡಬೇಕು ಅಂತ ಇದ್ದೀರಿ, ಸೆಕೆಂಡ್ ಹ್ಯಾಂಡ್ ವೆಹಿಕಲ್ಗಳನ್ನ ನಾನು ಪರ್ಚೇಸ್ ಮಾಡಬೇಕು, ಅದರಲ್ಲಿರುವಂತಹ ಯಾವ ವಾಹನದಲ್ಲಿರುವಂತಹ ರಿಜಿಸ್ಟ್ರೇಷನ್ ನಂಬರ್ ಆಗಿರ್ಬೋದು, ಅಥವಾ ಆ ವಾಹನ ಎಲ್ಲಾದರೂ ಆಕ್ಸಿಡೆಂಟ್ ಆಗಿದೆಯಾ, ಇನ್ಶೂರೆನ್ಸ್ ಇದೆಯಾ ಇಲ್ವಾ, ಯಾರು ಮಾಲೀಕರು, ಇದರ ಬಗ್ಗೆ ನಿಮಗೆ ಏನಾದರೂ ಮಾಹಿತಿಯನ್ನು ತಿಳ್ಕೋಬೇಕು ಅಂತ ಹೇಳಿದ್ರೆ ನೀವು ಈ ಒಂದು ವೆಬ್ಸೈಟ್, ಆ್ಯಪ್ ಅಥವಾ ಎಸ್ ಎಂ ಎಸ್ ಮೂಲಕ ಮಾಹಿತಿಯನ್ನ ಪಡ್ಕೊಳ್ಬಹುದು. ಹಾಗಾದ್ರೆ ಇದಕ್ಕೆ ಯಾವೆಲ್ಲ ವಿಚಾರಗಳನ್ನ ನೀವು ತಿಳ್ಕೊಳ್ಬೇಕು, ಏನ್ ಮಾಡಬೇಕು ಅನ್ನೋದರ ಸಂಪೂರ್ಣ ಮಾಹಿತಿಯನ್ನ ಇವತ್ತು ನಾನು ನಿಮ್ಗೆ ಕೊಡ್ತಾ ಹೋಗ್ತೀನಿ. ಮೊದಲನೇದಾಗಿ, ವಾಹನ ಮಾಲೀಕರು ಯಾರಾದ್ರೂ ಸೆಕೆಂಡ್ ಹ್ಯಾಂಡ್ ವೆಹಿಕಲ್ಗಳನ್ನ ಪರ್ಚೇಸ್ ಮಾಡ್ತಾ ಇದ್ರೆ ಅಥವಾ ವಾಹನ ಮಾಲೀಕರಿಗೆ ರಿಜಿಸ್ಟ್ರೇಷನ್ ನಂಬರ್ ಗೊತ್ತಿದ್ರೆ ಅತ್ಯಂತ ಈಸಿಯಾಗಿ ನೀವು ಈ ನಂಬರ್ಗಳಿಂದ ನೀವು ಯಾವೆಲ್ಲ ಮಾಹಿತಿಗಳನ್ನ ಕಲೆ ಹಾಕಬಹುದು ಅಂತ ಹೇಳಿದ್ರೆ, ಒಂದ್ ಕಡೆ ಇನ್ಶೂರೆನ್ಸ್ ಇದೆಯಾ ಇಲ್ವಾ ಅನ್ನುವಂಥದ್ದು, ಆಕ್ಸಿಡೆಂಟ್ ಆಗಿದೆಯಾ ಇಲ್ವಾ ಅನ್ನುವಂಥದ್ದು, ಯಾರು ಮಾಲೀಕರಿದ್ದಾರೆ, ಇದು ಯಾವಾಗ ರಿಜಿಸ್ಟ್ರೇಷನ್ ಆಗಿರೋದು, ಇವೆಲ್ಲದರ ಮಾಹಿತಿಯನ್ನ ಪಡ್ಕೊಳ್ಬಹುದು. ಇದಕ್ಕೆ ನೀವು ಮಾಡಬೇಕಾಗಿರೋದು ಈ ಒಂದು ವೆಬ್ಸೈಟ್ ಅನ್ನ ನೀವು ಗಮನಿಸಬೇಕಾಗುತ್ತೆ. ಈಗಾಗಲೇ ರಾಜ್ಯ ಸರ್ಕಾರದ ಅಡಿಯಲ್ಲಿ ಬರುವಂತಹ ಸರ್ಕಾರದ ವೆಬ್ಸೈಟ್ ಪರಿವಾಹನ್ ವೆಬ್ಸೈಟ್. ಈ ವೆಬ್ಸೈಟ್ನಲ್ಲಿ ವಾಹನ ಮಾಲೀಕರ ವಿವರಗಳನ್ನ ಪರಿಶೀಲನೆ ಮಾಡೋದಕ್ಕೆ ಎಲ್ಲಾ ರೀತಿಯಾದಂತಹ ವಿಚಾರಗಳನ್ನ ನಿಮ್ಮ ಮುಂದೆ ಇಟ್ಟಿದ್ದಾರೆ. ಹಾಗಾದ್ರೆ ಹೇಗೆ ಈ ಒಂದು ವಾಹನ ಮಾಲೀಕರ ವಿವರಣೆಗಳನ್ನ ನಾವು ಪಡ್ಕೊಳ್ಳೋದು ಅನ್ನೋದ್ರ ಬಗ್ಗೆ ಹಂತ ಹಂತವಾಗಿ ನಾನು ನಿಮ್ಗೆ ಹೇಳ್ತಾ ಹೋಗ್ತೀನಿ. ಪರಿವಾಹನ್ ವೆಬ್ಸೈಟ್ ಮೂಲಕ ಮಾಲೀಕರ ಪತ್ತೆ ಹಚ್ಚುವಂತಹ ಈಸಿ ಆದಂತಹ ವಿಧಾನ ಹೇಗೆ ಅಂತ ನಾವು ಗಮನಿಸ್ತಾ ಹೋಗೋದಾದ್ರೆ, ಈಗಾಗಲೇ ಈ ಒಂದು ವೆಬ್ಸೈಟ್ ಅನ್ನ ಮಾಡಿರೋದೇ ಇದೇ ಕಾರಣಕ್ಕಾಗಿ. ಯಾಕಂತ ಹೇಳಿದ್ರೆ ಅನೇಕರಿಗೆ ವಾಹನಗಳ ಬಗ್ಗೆ ಯಾವುದೇ ಮಾಹಿತಿ ಇರೋದಿಲ್ಲ. ಅದರ ವಾಹನ ಮಾಲೀಕರು ಯಾರು, ಏನೇನಾಗಿದೆ ಆ ವಾಹನಗಳ ಮೇಲೆ, ನಾವು ತೆಗೆದುಕೊಳ್ಳುವಂತಹ ಸಂದರ್ಭದಲ್ಲಿ ಏನೆಲ್ಲ ಅಂಶಗಳನ್ನ ಗಮನದಲ್ಲಿ ಇಟ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ಈ ಪರಿವಾಹನ ವೆಬ್ಸೈಟ್ ನಲ್ಲಿ ನಿಮ್ಗೆ ಎಲ್ಲಾ ರೀತಿಯ ಮಾಹಿತಿ ಸಿಗುತ್ತೆ. ಇದರಲ್ಲಿ ಯಾವುದೇ ರೀತಿಯಾದಂತಹ ಇಂತಹ ಒಂದು, ಈಗ ಕೆಲವು ಸಂದರ್ಭದಲ್ಲಿ ಆಕ್ಸಿಡೆಂಟ್ ಆಗಿರುತ್ತೆ ಹೇಳಿರೋದಿಲ್ಲ ವಾಹನ ಮಾಲೀಕರು, ಇನ್ಶೂರೆನ್ಸ್ ಲ್ಯಾಪ್ಸ್ ಆಗಿರುತ್ತೆ ಹೇಳಿರೋದಿಲ್ಲ, ಇಂತಹ ವಿಚಾರಗಳ ಬಗ್ಗೆ ಮಾಹಿತಿಯನ್ನ ಖುದ್ದು ವಾಹನವನ್ನ ಪರ್ಚೇಸ್ ಮಾಡುವವರು ಮಾಲೀಕರು ತಿಳಿದುಕೊಳ್ಬೇಕು ಅನ್ನುವ ಕಾರಣಕ್ಕಾಗಿಯೇ ಇಂತಹ ಅಪರಾಧ ತಡೆಗಟ್ಟುವಂತಹ ನಿಟ್ಟಿನಲ್ಲಿಯೇ ಈ ವೆಬ್ಸೈಟ್ ಅನ್ನ ಮಾಡಲಾಗಿದೆ. ವಾಹನಗಳ ಮಾಲೀಕರ ಮಾಹಿತಿಯನ್ನ ಸುಲಭವಾಗಿ ಪತ್ತೆ ಹಚ್ಚುವುದಕ್ಕೆ ವಾಹನದ ರಿಜಿಸ್ಟ್ರೇಷನ್ ನಂಬರ್ ಮೂಲಕ ಅಥವಾ ಎಸ್ ಎಂ ಎಸ್ ಮೂಲಕ ಅಥವಾ ಆಖೋ ಮೊಬೈಲ್ ಆಪ್ ಮೂಲಕ ನೀವು ಮಾಹಿತಿಯನ್ನ ಪಡ್ಕೊಳ್ಬಹುದು. ಮೊದಲನೇದಾಗಿ ಇದರಿಂದ ವಾಹನಗಳ ಮಾಲೀಕರು ಯಾರು, ವಾಹನದಲ್ಲಿ ಆಕ್ಸಿಡೆಂಟ್ ಏನಾದರೂ ಆಗಿದೆಯಾ, ಆಕ್ಸಿಡೆಂಟ್ ಕೇಸ್ಗಳು ಇದೆಯಾ, ರಿಜಿಸ್ಟ್ರೇಷನ್ ಮಾಹಿತಿಯನ್ನ ಎಲ್ಲವನ್ನ ಕೂಡ ಆ ಒಂದು ರಿಜಿಸ್ಟ್ರೇಷನ್ ನಂಬರ್ ಅನ್ನ ಹಾಕಿದ್ರೆ ನೀವು ಪಡ್ಕೊಳ್ಬಹುದು. ಮೊದಲನೇದಾಗಿ ರೀಸೇಲ್ ವೆಹಿಕಲ್ ಪರ್ಚೇಸ್ ಮಾಡೋದರ ಜೊತೆಗೆ ವೆಹಿಕಲ್ ರಿಲೀಸ್ಡ್ ಇಶ್ಯೂಸ್ ಇದ್ರೆ ಈಸಿಯಾಗಿ ನೀವು ಇದನ್ನ ಫೈಂಡ್ ಔಟ್ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಈಗಾಗಲೇ ಈ ರೀತಿಯಾದಂತಹ ಪರಿವಾಹನ್ ವೆಬ್ಸೈಟ್ಗೆ ಇಪ್ಪತ್ತಾರು ಲಕ್ಷ ಜನ ನೋಂದಣಿಯನ್ನ ಮಾಡ್ಕೊಂಡಿದ್ದಾರೆ. ಜನ ಇ ಗವರ್ನೆನ್ಸ್ ಮೂಲಕ ಸುಲಭವಾಗಿ ವಾಹನಗಳನ್ನ ಆನ್ಲೈನ್ ಮೂಲಕ ಮಾಹಿತಿಯನ್ನ ತೆಗೆದುಕೊಳ್ಳಬಹುದು ಅನ್ನೋದಾದ್ರೆ ಹೇಗೆ ಅಂತ ನಾವು ನಿಮ್ಗೆ ಹೇಳ್ತಾ ಹೋಗ್ತೀವಿ. Parivahan Sewa Portal ಮೂಲಕ ಸರ್ಕಾರದ ಇನಿಷಿಯೇಟಿವ್ ಆಗಿರುವಂತಹ ಈ ಒಂದು ವೆಬ್ಸೈಟ್ ಮೂಲಕ ವಾಹನದ ಎಲ್ಲಾ ಮಾಹಿತಿಯನ್ನ ಕಾನೂನಾತ್ಮಕವಾಗಿ ಆಗಿರ್ಬೋದು ಅಥವಾ ಟ್ಯಾಕ್ಸ್ ರಿಲೇಟೆಡ್ ಇಶ್ಯೂಸ್ಗಳು ಏನಾದರೂ ಇದ್ರೆ ಆ ಪೋರ್ಟಲ್ ಮೂಲಕ ನೀವು ಚೆಕ್ ಅನ್ನ ಮಾಡಬಹುದು. ಮೊದಲನೇದಾಗಿ ನೀವು ಮಾಡಬೇಕಾಗಿದ್ದು ಪರಿವಾಹನ ವೆಬ್ಸೈಟ್ಗೆ ಹೋಗಬೇಕು. ಪರಿವಾಹನ ವೆಬ್ಸೈಟ್ ಇದು ಸರ್ಕಾರದನೇ ರೂಪಿಸಿರುವಂತಹ ಒಂದು ವೆಬ್ಸೈಟ್. Parivahan Sewa ಅನ್ನುವಂತಹ ವೆಬ್ಸೈಟ್ ಮೂಲಕ ಮೊದಲು ನೀವಿಲ್ಲಿ ನೋ your vehicle details ಅಂತ ಇದೆ. ಅಂದರೆ ಈ ಎಲ್ಲ ಇದರಲ್ಲಿ ಅಪ್ಲಿಕೇಶನಲ್ಲಿ know your licence details, know your vehicle details, about licensing ಅಥವಾ ಅಬೌಟ್ ರಿಜಿಸ್ಟ್ರೇಷನ್, ಹೀಗೆ ಈ ಎಲ್ಲ ಅಂಶಗಳು ಏನಿದೆಯಲ್ಲ ಇದರಲ್ಲಿ ನೀವು ಮೊದಲು ಮಾಡಬೇಕಾಗಿರೋದು ನೋ your vehicle details ಅಂತ. ನೋ your vehicle details ಅಂತ ಅಂದಾಗ ಸಿಟಿಸನ್ ಲಾಗಿನ್ ಅಂತ ಹೇಳಿ ಬರುತ್ತೆ. ಸಿಟಿಸನ್ ಲಾಗಿನ್ಗೆ ಇಲ್ಲಿ ಮೊದಲು ನೀವು ರಿಜಿಸ್ಟ್ರೇಷನ್ ಆಗಿರಬೇಕಾಗತ್ತೆ. ಇದರಲ್ಲಿ ಮೊದಲು ನೀವು ರಿಜಿಸ್ಟ್ರೇಷನ್ ಆಗಿ ಆ ನಂತರ ವೆರಿಫಿಕೇಷನ್ ಕೋಡ್ ಕ್ಯಾಪ್ಚಾವನ್ನು ಹಾಕಿದ ನಂತರ ನೆಕ್ಸ್ಟ್ ಅಂತ ಬರುತ್ತೆ. ಅದಕ್ಕಿಂತ ಮುಂಚೆ ನೀವು ಮಾಡಬೇಕಾಗಿರೋದು ಇಲ್ಲಿ ಕ್ರಿಯೇಟ್ ಎ ಅಕೌಂಟ್ ಅಂತ ಹೇಳಿ ನೀವಿಲ್ಲಿ ಮೊದಲು ನಿಮ್ಮ ಮೊಬೈಲ್ ನಂಬರ್ ರಿಜಿಸ್ಟ್ರೇಷನ್ ಆಗಬೇಕಾಗುತ್ತೆ, ಕ್ರಿಯೇಟ್ ಅನ್ನ ಅಕೌಂಟನ್ನು ಮಾಡ್ಕೊಳ್ಬೇಕಾಗುತ್ತೆ. ಆನಂತರ ಮೊಬೈಲ್ ನಂಬರ್ ಕೇಳುತ್ತೆ. ನಮ್ಮ ಮೊಬೈಲ್ ನಂಬರ್ ಹಾಕಿದ ಬಳಿಕ ಇಮೇಲ್ I D ಕೇಳುತ್ತೆ. ಇಮೇಲ್ I ಡಿಯನ್ನು ಹಾಕಿದ ಬಳಿಕ ವೆರಿಫಿಕೇಶನ್ ಕೋಡ್ ಕೇಳುತ್ತೆ. ಆ ವೆರಿಫಿಕೇಶನ್ ಕೋಡಲ್ಲಿ ಕ್ಯಾಪ್ಚಾ ಕೂಡ ಹಾಕಬೇಕು. ಜೊತೆಗೆ ನಿಮ್ಮ ಮೊಬೈಲ್ ನಂಬರ್ಗೆ ಒ ಟಿ ಪಿ ಬರುತ್ತೆ. ಆ ಒ ಟಿ ಪಿಯನ್ನು ಹಾಕಿದ ಮೇಲೆ ಅಲ್ಲಿಗೆ ನಿಮ್ಮ mobile number, email I D, name ಆಗಿರ್ಬೋದು ಅಥವಾ ಪಾಸ್ವರ್ಡ್ ಕನ್ಫರ್ಮ್ ಆದ ಬಳಿಕ ಅಲ್ಲಿ ಮೊದಲಿಗೆ ನಿಮ್ಮ ಮೊಬೈಲ್ ನಂಬರ್ ರಿಜಿಸ್ಟ್ರೇಷನ್ ಆಗುತ್ತೆ. ಆ ನಂತರ ಮೊಬೈಲ್ ನಂಬರ್ ಜೊತೆಗೆ ಮತ್ತೆ ನೀವು ಇಮೇಲ್ I ಡಿಯನ್ನು ಹಾಕಬೇಕು, ನಿಮ್ಮ ಹೆಸರು ಹಾಕಬೇಕು, ಪಾಸ್ವರ್ಡನ್ನು ಹಾಕಿ ಕನ್ಫರ್ಮ್ ಪಾಸ್ವರ್ಡನ್ನು ಕೊಟ್ಟ ಮೇಲೆ ಅಲ್ಲಿಗೆ ರಿಜಿಸ್ಟರ್ ಆಗುತ್ತೆ. ಮೊಬೈಲ್ ನಂಬರ್ ವೆರಿಫಿಕೇಷನ್ ಕೋಡ್ ಹಾಕುವಂತಹ ಸಂದರ್ಭದಲ್ಲಿ ಕ್ಯಾಪ್ಚಾ ಏನು ಅಲ್ಲಿ ಕೊಟ್ಟಿರ್ತಾರೆ ಅದನ್ನು ಹಾಕಿದ ಮೇಲೆ ನೀವು ವೆರಿಫಿಕೇಷನ್ ಕೋಡ್ಗೆ ಒ ಟಿ ಪಿಯನ್ನು ಹಾಕಬೇಕಾಗುತ್ತೆ. ಮೊಬೈಲ್ ನಂಬರ್ ಜೊತೆಗೆ ನೀವು ಪಾಸ್ವರ್ಡನ್ನು ಹಾಕಿದಾಗ ಒ ಟಿ ಪಿ ಕೇಳುತ್ತೆ.
ಮೊಬೈಲ್ ನಂಬರ್ ಹಾಕಿದ್ವಿ, ಇಮೇಲ್ ಹಾಕಿದ್ವಿ, ಇಮೇಲ್ ಹಾಕಿದ ಮೇಲೆ ವೆರಿಫಿಕೇಷನ್ ಕೋಡ್ ಏನಿದೆ ಆ ವೆರಿಫಿಕೇಷನ್ ಕೋಡನ್ನು ಹಾಕಿದ್ವಿ, ಕ್ಯಾಪ್ಚಾ ಹಾಕಿದ್ವಿ, ಒ ಟಿ ಪಿ ಬಂತು. ಒ ಟಿ ಪಿ ಹಾಕಿದ ಮೇಲೆ ಮತ್ತೆ ಇಲ್ಲಿ ನನ್ನ ಮೊಬೈಲ್ ನಂಬರ್ ಸಿಟಿಸನ್ ಲಾಗಿನಲ್ಲಿ ನಾವು ಆಲ್ರೆಡಿ ಕ್ರಿಯೇಟ್ ಮಾಡಿದ್ವಿ ಆಗಲೇ ರಿಜಿಸ್ಟ್ರೇಷನ್, ನ್ಯೂ ರಿಜಿಸ್ಟ್ರೇಷನ್. ಅದಾದಮೇಲೆ ಸಿಟಿಸನ್ ಲಾಗಿನ್ಗೆ ಬಂದು ಅಲ್ಲಿ ನನ್ನ ಮೊಬೈಲ್ ನಂಬರ್ ಹಾಕಿ, ಒ ಟಿ ಪಿಯನ್ನು ಹಾಕಿ, ಕ್ಯಾಪ್ಚಾ ಹಾಕಿ, ಇಮೇಲ್ I ಡಿಯನ್ನು ಹಾಕಿದ ಮೇಲೆ ಮತ್ತೆ ಇದು ಸಿಟಿಸನ್ ಲಾಗಿನ್ ಓಪನ್ ಆಗುತ್ತೆ. ಇಲ್ಲಿ ಮೊಬೈಲ್ ನಂಬರ್ ಇರುತ್ತೆ, ನಾವೊಂದು ಪಾಸ್ವರ್ಡನ್ನು ಕ್ರಿಯೇಟ್ ಮಾಡ್ಕೊಳ್ಬೇಕಾಗತ್ತೆ. ನಾನು ಆಲ್ರೆಡಿ ಪಾಸ್ವರ್ಡನ್ನು ಕ್ರಿಯೇಟ್ ಮಾಡಿರೋದ್ರಿಂದ ಒಂದು ಪಾಸ್ವರ್ಡ್ ಕೇಳುತ್ತೆ. ಪಾಸ್ವರ್ಡನ್ನು ಮತ್ತೊಂದು ಸಲ ನಮಗೆ ಅದು ಕನ್ಫರ್ಮೇಷನ್ ಕೇಳುತ್ತೆ. ಪಾಸ್ವರ್ಡ್ ಹಾಕಿದ್ಮೇಲೆ ಅದನ್ನು ಕನ್ಫರ್ಮ್ ಪಾಸ್ವರ್ಡ್ ಹಾಕಿದ ಮೇಲೆ ಮತ್ತೆ ನಿಮಗೆ ಒ ಟಿ ಪಿ ಬರುತ್ತೆ. ಆ ಒ ಟಿ ಪಿನ ಹಾಕಿದ ಮೇಲೆ
ಆನಂತರ ನೀವು ಸಿಟಿಸನ್ ಲಾಗಿನ್ ಒ ಟಿ ಪಿಯನ್ನು ಹಾಕಿದಂತಹ ಸಂದರ್ಭದಲ್ಲಿ ವೆಹಿಕಲ್ ನಂಬರ್ ವೆರಿಫಿಕೇಶನ್ ಕೋಡನ್ನು ಕೇಳುತ್ತೆ. ಅದನ್ನು ಹಾಕಿದ್ರೆ ವೆಹಿಕಲ್ ಸರ್ಚಲ್ಲಿ ಡೀಟೇಲ್ಸ್ ಕೂಡ ಸಿಗುತ್ತೆ. ಹಾಗಾದ್ರೆ ಯಾವೆಲ್ಲ ವಿಧಾನಗಳ ಮೂಲಕ ಅಂತ ಹೇಳಿದ್ರೆ, ಒಂದ್ ಕಡೆ ಈಗಾಗಲೇ ಈ ರೀತಿಯಾದಂತಹ ವಿಧಾನಗಳ ಮೂಲಕ ನೀವು ನಿಮ್ಮ ರಿಜಿಸ್ಟರ್ ನಂಬರ್ ಮೂಲಕನೇ ಆ ಒಂದು ವಾಹನದ ರಿಜಿಸ್ಟರ್ ನಂಬರ್ ಏನು ಅಂತ ಹಾಕಿದ್ರೆ ನಿಮಗೆ ಎಲ್ಲ ರೀತಿಯ ಮಾಹಿತಿ ಕೂಡ ಸಿಗುತ್ತೆ. ಆದರೆ ಇಲ್ಲಿ ಗಮನಿಸಬೇಕಾಗಿರೋದು, ಒಂದು ದಿನಕ್ಕೆ ನಿಮ್ಮ ಮೊಬೈಲ್ ಮೂಲಕ ನೀವು ಯಾವುದೇ ರಿಜಿಸ್ಟರ್ ನಂಬರನ್ನ ವೆಹಿಕಲ್ ಅನ್ನ ಚೆಕ್ ಮಾಡಬೇಕು ಅಂತ ಹೇಳಿದ್ರೆ ಕೇವಲ ಮೂರು ವೆಹಿಕಲ್ಗಳು ಚೆಕ್ ಮಾಡೋದಕ್ಕೆ ಮಾತ್ರ ಸಾಧ್ಯ ಇರುವಂಥದ್ದು ಪರಿವಾಹನ್ ವೆಬ್ಸೈಟ್ ಮೂಲಕ ಅನ್ನೋದನ್ನ ನಾವಿಲ್ಲಿ ಗಮನಿಸಬೇಕಾಗುತ್ತೆ. ಎರಡು ಇನ್ನು ಉಳಿದ ವಿಧಾನಗಳನ್ನು ಗಮನಿಸಿದ್ರೆ, ಒಂದು ಎಸ್ ಎಂ ಎಸ್ ಇಂದ ಕೂಡ ನೀವು ಮಾಹಿತಿಯನ್ನ ಪಡೆಯಬಹುದು. ಎರಡನೇದು ಆಕೋ ಮೊಬೈಲ್ ಆಪ್ ಮೂಲಕ ಕೂಡ ನೀವು ಮಾಹಿತಿಯನ್ನ ಪಡೆಯಬಹುದು. ಎಸ್ ಎಂ ಎಸ್ ಮೂಲಕ ವಾಹನದ ಡೀಟೇಲ್ಸ್ ಅನ್ನು ಕೂಡ ಪಡೆಯೋದಕ್ಕೆ ಸಾಧ್ಯ ಇದೆ. V A H A N ಅಂತ ಹೇಳಿದ್ರೆ ವಾಹನ್ ಅಂತ ಟೈಪ್ ಮಾಡಿ ವಾಹನ್ ಅಂತ ಬರೆದು double seven three eight two double nine eight double nine ಇದಕ್ಕೆ ನೀವು ಕಳುಹಿಸಿದಾಗ ನಿಮಗೆ ವಾಹನದ ಮಾಲೀಕರು ಯಾರು, ನಿಮಗೆ ಏನೇನು ಅಗತ್ಯವಾದ ಮಾಹಿತಿಗಳು ಬೇಕು ಇವೆಲ್ಲವೂ ಕೂಡ ಸಿಗುತ್ತೆ ಎಸ್ ಎಂ ಎಸ್ ಮೂಲಕ. ಆಕೋ ಅಪ್ಲಿಕೇಶನ್ ಅನ್ನ ನಿಮ್ಮ ಮೊಬೈಲಲ್ಲಿ ನೀವು ಪ್ಲೇಸ್ಟೋರಿಂದ ಡೌನ್ಲೋಡ್ ಮಾಡ್ಕೊಂಡು ಹಾಕಿದಂತಹ ಸಂದರ್ಭದಲ್ಲಿ ಪ್ರಮುಖವಾಗಿ ಇನ್ಶೂರೆನ್ಸ್ಗೆ ಸಂಬಂಧಪಟ್ಟಂತಹ ಮಾಹಿತಿ ಸಿಗುತ್ತೆ. ವೆಹಿಕಲ್ ರಿಜಿಸ್ಟ್ರೇಷನ್ ನಂಬರ್ ಹಾಕಿ ಒ ಟಿ ಪಿ ಹಾಕಿದ್ರೆ ನಿಮಗೆ ಎಲ್ಲಾ ರೀತಿಯ ಮಾಹಿತಿ ಸಿಗುತ್ತೆ. ಹಾಗಾಗಿ ಈ ಮೂಲಕ ಯಾವುದೇ ರೀತಿಯಾದಂತಹ ವಾಹನ ಮಾಲೀಕರು ಇನ್ನು ಮುಂದೆ ಸಮಸ್ಯೆಗಳಿಗೆ ಒಳಗಾಗದ ಹಾಗೆ ಎಲ್ಲಾ ರೀತಿಯಾದಂತಹ ವಾಹನ ಮಾಲೀಕರು ರಿಜಿಸ್ಟ್ರೇಷನ್ ಆಗಿದೆಯಾ, ಯಾವಾಗ ಆಕ್ಸಿಡೆಂಟ್ ಕೇಸ್ಗಳು ಇದೆಯಾ, ಇನ್ಶೂರೆನ್ಸ್ ಇದೆಯಾ, ಲ್ಯಾಪ್ಸ್ ಆಗಿದೆಯಾ, ಯಾವತ್ತಿನವರೆಗೂ ಕೂಡ ಇನ್ಶೂರೆನ್ಸ್ ಇರುತ್ತೆ, ಇವೆಲ್ಲದರ ಮಾಹಿತಿ ಸಿಗುತ್ತೆ. ಹಾಗಾಗಿ ಇನ್ನು ಮುಂದೆ ವೆಹಿಕಲ್ ಅನ್ನ ಪರ್ಚೇಸ್ ಮಾಡೋರು ಈ ಎಲ್ಲ ಅಂಶಗಳನ್ನ ಗಮನದಲ್ಲಿ ಇಟ್ಟುಕೊಳ್ಳೋದಕ್ಕೆ ಈ ಮೂರು ವಿಧಾನಗಳನ್ನ ಅನುಸರಿಸಬಹುದು. Thank you so much.